ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಮನೆಗೆ ಕಂಟೆಸ್ಟೆಂಟ್ಗಳನ್ನ ಹುಡುಕಿಕೊಂಡು ಅಭಿಮಾನಿಗಳ ದೇವರುಗಳು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಸದ್ಯಕ್ಕೀಗ ಅಭಿಮಾನಿಗಳ ಕೈಯಲ್ಲಿದೆ ಸೋಲು ಗೆಲುವಿನ ನಿರ್ಧಾರ. ಯಾರನ್ನ ಗೆಲ್ಲಿಸ್ತಾರೆ, ಯಾರನ್ನ ಸೋಲಿಸ್ತಾರೆ, ಯಾರನ್ನ ರನ್ನರ್ ಅಪ್ ಸ್ಥಾನಕ್ಕೆ ನಿಲ್ಲಿಸ್ತಾರೆ, ಇದು ಈಗ ಸದ್ಯಕ್ಕೆ ನಡೀತಾ ಇರುವಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ. ಅದರಲ್ಲೂ ಬಿಗ್ ಬಾಸ್ ಮನೆಗೆ ಈಗ ಅಭಿಮಾನಿಗಳು ಬಂದಿದ್ದಾರಲ್ಲ, ಅಭಿಮಾನಿಗಳ ಆ ಅಭಿಮಾನತ್ವವನ್ನ ನೋಡಿ ಕಂಟೆಸ್ಟೆಂಟ್ಗಳು ಯಾವ ರೀತಿಯಾಗಿ ಖುಷಿ ಪಡ್ತಾ ಇದ್ದಾರೆ, ಅದರ ಜೊತೆಗೆ ತಾವು ಏನು ತಮಗೆ ಏನಕ್ಕೆ ಅವರು ಓಟ್ ಹಾಕಬೇಕು, ಮತ್ತೆ ಅವರು ನಡೆದು ಬಂದ ಜರ್ನಿ ಹೇಗಿತ್ತು, ಇಲ್ಲಿವರೆಗೂ ಅವರು ಪಟ್ಟಂತಹ ಕಷ್ಟಗಳು, ಅದೆಲ್ಲವನ್ನು ಕೂಡ ತಮ್ಮನ್ನ ನೋಡಿ ಸಂಭ್ರಮಿಸಿ ಖುಷಿ ಪಡ್ತಾ ಇರುವಂತಹ ಅಭಿಮಾನಿಗಳ ಮುಂದೆ ಹಂಚ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಕಾವ್ಯ, ಧನುಷ್ ಮತ್ತೆ ರಕ್ಷಿತಾ ಶೆಟ್ಟಿ, ಧ್ರುವಂತ್ ಈ ನಾಲ್ವರು ಈಗ ಒಂದು ಸುತ್ತಿನಲ್ಲಿ ಬಂದು ಅಭಿಮಾನಿಗಳ ಮುಂದೆ ಬಂದು ನಿಂತ್ಕೊಂಡಿದ್ದಾರೆ. ಯಾರ್ಯಾರು ತಮ್ಮ ಅಭಿಪ್ರಾಯವನ್ನ ಹೆಂಗೆ ಹಂಚ್ಕೊಂಡ್ರು ಮತ್ತೆ ಅಭಿಮಾನಿಗಳು ಯಾರಿಗೆ ಅತಿ ಹೆಚ್ಚಿನ ಪ್ರೀತಿಯನ್ನ ಕೊಟ್ರು, ಆ ನಾಯ್ಸಲ್ಲೇ ಗೊತ್ತಾಗತ್ತಲ್ಲ, ಆ ಚಪ್ಪಾಳೆ ಮತ್ತೆ ಅವರು ಬಂದ ತಕ್ಷಣ ಯಾರಿಗೆ ಜೈಕಾರ ಹಾಕ್ತಾ ಇದ್ದಾರೆ, ಬಹುಪರಾಕ್ ಹಾಕ್ತಿದ್ದಾರೆ ಅಂತ ಹೇಳಿ. ಸೊ ಹಾಗಾದ್ರೆ ಯಾರಿಗೆ ಅತಿ ಹೆಚ್ಚಿನ ಬಹುಪರಾಕ್ ಸಿಕ್ತು ಈ ನಾಲ್ವರ ಮಧ್ಯೆ? ಬರೀ ನೋಡ್ತಾ ಹೋಗೋಣ ವಿಡಿಯೋನ ಅಂತಿದ್ದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಧನುಷ್ ಬರ್ತಾರೆ, ಮತ್ತೆ ಧ್ರುವಂತ್ ಬರ್ತಾರೆ, ಕಾವ್ಯ ಬರ್ತಾರೆ, ರಕ್ಷಿತಾ ಶೆಟ್ಟಿ ಬರ್ತಾರೆ. ಆದ್ರೆ ರಕ್ಷಿತಾ ಶೆಟ್ಟಿಯ ಕುರಿತಾಗಿ ಹೆಚ್ಚಾಗಿ ತೋರಿಸ್ಲಿಲ್ಲ ನೋಡಿ. ಅವರು ಬಂದ ತಕ್ಷಣ ಅಭಿಮಾನಿಗಳು ಅವ್ರನ್ನ ಗಟ್ಟಿಯಾಗಿ ಟೈಟಾಗಿ ಅಪ್ಕೊಂಡಿರೋದನ್ನ ನೋಡ್ತಾ ಇದ್ದೀರಿ ನೀವು. ಅಂದ್ರೆ ರಕ್ಷಿತಾ ಈ ಚಿಕ್ಕ ವಯಸ್ಸಿನಲ್ಲಿ ನೋಡಿ, ಬರೀ ಒಂದು ಯೂಟ್ಯೂಬ್ ಚಾನಲಲ್ಲಿ ಲಾಗ್ ಮಾಡ್ಕೊಂಡು ಕೂತಿದ್ದಂತಹ ಬಾಂಬೆ ಹುಡುಗಿ, ಅದರಲ್ಲೂ ತನ್ನ ಅಜ್ಜಿಗೋಸ್ಕರ ಅಜ್ಜಿ ಮನೇಲೇ ಇದ್ದಾಳೆ ಅವಳು, ಕರ್ನಾಟಕದಲ್ಲೇ ಇರುವಂಥದ್ದು, ಉಡುಪಿಯಲ್ಲೇ ಇದ್ದಾರೆ ಅವರು. ಸೊ ಅವರಿಗೆ ಈ ಬಿಗ್ ಬಾಸ್ ಅನ್ನೋ ಅವಕಾಶ ಸಿಗುತ್ತೆ. ಸೊ ಬಿಗ್ ಬಾಸ್ ಮನೆಗೆ ಬಂದಂತಹ ರಕ್ಷಿತಾ ಶೆಟ್ಟಿ ಡೇ ಒನ್ನಿಂದ ಇಲ್ಲಿವರೆಗೂ ಕೂಡ ಒಂಥರ ಮನೆಯಲ್ಲಿ ಸ್ಪಾರ್ಕ್ ಮತ್ತೆ ಪಟಾಕಿ ಥರನೇ ಇದ್ದಾರೆ ಅವರು. ಸೊ ಅವರ ಜರ್ನಿಯನ್ನ ನೋಡಿದಂತಹ ವೀಕ್ಷಕರಿಗೆ ರಕ್ಷಿತಾ ಶೆಟ್ಟಿ ಗೆಲ್ಲಬೇಕು ಅನ್ನುವಂಥದ್ದು ಆತುರ ಮತ್ತೆ ಕಾತುರ ತುಂಬಾ ಇದೆ ಒಂದಷ್ಟು ಜನಗಳಿಗೆ. ಇನ್ನೊಂದಷ್ಟು ಜನಗಳಿಗೆ ಗಿಲ್ಲಿನೇ ವಿನ್ನರ್ ಅಂತ ಹೇಳಿ ರ್ಯಾಂಡಮ್ ಆಗಿ ಎಲ್ಲರೂ ಕೂಡ ಗಿಲ್ಲಿ ವಿನ್ನರ್ ಆಗ್ಲೇಬೇಕು ಅಂತಿದ್ದಾರೆ. ಬಟ್ ಬಹುತೇಕ ಒಂದಷ್ಟು ಜನ ಮಾತ್ರ ರಕ್ಷಿತಾ ಶೆಟ್ಟಿಗೂ ಕೂಡ ವೋಟ್ ಹಾಕ್ತಾ ಇದ್ದಾರೆ. ಕಾದ್ ನೋಡ್ಬೇಕಾಗತ್ತೆ ಯಾರಿಗೆ ವಿನ್ನಿಂಗ್ ಸ್ಥಾನದಲ್ಲಿ ನಿಲ್ಲಿಸ್ತಾರೆ ಅಭಿಮಾನಿ ದೇವರುಗಳು ಅಂತ ಹೇಳಿ. ಸದ್ಯಕ್ಕೀಗ ಗಿಲ್ಲಿ ಅವರು ಎಂಟ್ರಿ ಆಗಿಲ್ಲ, ಈಗ ರಕ್ಷಿತಾ ಇದ್ದಾರೆ. ರಕ್ಷಿತಾನಿಂದ ಸ್ಟಾರ್ಟ್ ಮಾಡ್ಕೊಂತ ಹೋಗೋಣ. ರಕ್ಷಿತಾ ಶೆಟ್ಟಿ ಅವರ ಎಂಟ್ರಿ ಸೀನ್ ತೋರಿಸಿಲ್ಲ, ಬಟ್ ಅಭಿಮಾನಿಗಳು ಅವರನ್ನ ಗಟ್ಟಿಯಾಗಿ ಅಪ್ಕೊಂಡಿದ್ದನ್ನ ತೋರಿಸ್ತಿದ್ದಾರೆ. ರಕ್ಷಿತಾ ಶೆಟ್ಟಿಗೆ ಅಪಾರವಾದಂಥ ಫ್ಯಾನ್ ಪೇಜ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಓಪನ್ ಆಗಿದ್ವು, ಮತ್ತೆ ತುಂಬ ಟ್ರೆಂಡಿಂಗ್ನಲ್ಲಿರುವಂತಹ ಕಂಟೆಸ್ಟೆಂಟ್ ರಕ್ಷಿತಾ ಶೆಟ್ಟಿ. ಅವ್ರದ್ದೇ ಆದಂಥ ಮೀಮ್ಸ್ಗಳು, ರೀಲ್ಸ್ಗಳು ತುಂಬ ಓಡುತ್ತೆ. ಅವ್ರ ಕುರಿತಾಗಿ ಏನಾದರೂ ಒಂದು ವಿಡಿಯೋ ಮಾಡಿ ಹಾಕಿದ್ರೂ ಸಹಿತ ಅದು ತುಂಬ ಜನ ಅದನ್ನು ಮೆಚ್ಚುಗೆನ ಪಡ್ತಾರೆ, ಲೈಕ್ ಕೊಡ್ತಾರೆ, ಕಾಮೆಂಟ್ ಮಾಡ್ತಾರೆ, ಎಷ್ಟಾಗುತ್ತೋ ಅದನ್ನು ಶೇರ್ ಮಾಡ್ತಾರೆ. Because ಏನಂತಂದರೆ ಆ ಹುಡುಗಿ ಗೆಲ್ಲಬೇಕು, ಆ ಹುಡುಗಿ ಗೆಲ್ಲಬೇಕು, ನ್ಯಾಯಯುತವಾಗಿ ಆಟ ಆಡ್ತಾ ಇದ್ದಾಳೆ, ತುಂಬ ಜೆನ್ಯೂನ್ ಆಗಿದ್ದಾಳೆ, ಒಳ್ಳೆಯ ಕಾರಣಗಳನ್ನು ಕೊಡ್ತಾಳೆ, ಮತ್ತು ತುಂಬ ಸ್ಟ್ರಾಟರ್ಜಿನ ಯೂಸ್ ಮಾಡಿ ಆಟ ಆಡ್ತಿದ್ದಾಳೆ. ತನ್ನ ವಯಸ್ಸಿಗೂ ಮೀರಿ ಆಟ ಆಡ್ತಾ ಇರೋದನ್ನು ನೋಡಿ ಕರ್ನಾಟಕದ ಜನತೆ ಆಕೆಗೆ ಪ್ರೀತಿಯನ್ನ ಧಾರೆ ಎರಿತಾ ಇದ್ದಾರೆ. ಸೊ ಈ ಸುಸಂದರ್ಭದಲ್ಲಿ ನೋಡಿ, ಈಗ ನಮಗೆಲ್ಲ ಗೊತ್ತು ರಕ್ಷಿತಾ ಶೆಟ್ಟಿನ ಹೊರಗಡೆ ಜನ ತುಂಬ ಅಂದರೆ ತುಂಬ ಪ್ರೀತಿಸ್ತಾ ಇದ್ದಾರೆ ಅಂತ. ಬಟ್ ರಕ್ಷಿತಾ ಶೆಟ್ಟಿಗೆ ಹೆಂಗೆ ಗೊತ್ತು ನನ್ನನ್ನು ಜನ ಎಕ್ಸೆಪ್ಟ್ ಮಾಡ್ಕೊಂಡಿದ್ದಾರೋ ಇಲ್ವೋ ಅಂತ ಹೇಳಿ? ನಿಮ್ಗೆ ಗೊತ್ತಿರ್ಬೋದು, ಅನೇಕರು ರಕ್ಷಿತಾ ಶೆಟ್ಟಿ ಯೂಟ್ಯೂಬ್ ಚಾನಲಲ್ಲಿ ಲಾಗ್ ಮಾಡ್ತಾ ಇದ್ರಲ್ಲ, ಆಗ ಅವ್ರಿಗೆ ಹೊಗಳಿಕೆಗಿಂತ ತೆಗಳಿಕೆನೇ ಹೆಚ್ಚಾಗ್ತಿತ್ತು. ಇವಮ್ಮ ಏನೋ ಆರ್ಟಿಫಿಷಿಯಲ್ ಆಗಿ ಹೆಂಗೆಂಗೋ ಮಾಡಿಕೊಂಡು ಬೇಕು ಬೇಕು ಅಂತ ಹೇಳಿ ವ್ಯೂಸ್ಗೋಸ್ಕರ ಈ ರೀತಿಯಾಗಿ ತೆವಲ್ ತೆವಲ್ ಥರ ಆಡ್ತಾರೆ, ಹಾಗೆ ಹೀಗೆ ಅಂತ ಹೇಳಿ ಒಂದಿಷ್ಟು ಬ್ಯಾಡ್ ಕಮೆಂಟ್ಸ್ ಬರ್ತಿತ್ತು. ಮತ್ತು ಅವ್ರಿಗೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಂಡ್ರಲ್ಲ, ಅವತ್ತೇನು ಆ ಎಂಟ್ರಿ ಸೀನ್ ಇತ್ತು ನೋಡಿ, ಸುದೀಪ್ ಅವರನ್ನ welcome ಮಾಡಿದ ತಕ್ಷಣ ಒಂದಷ್ಟು ಏನಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇಂಥವ್ರನ್ನೆಲ್ಲ ಆಯ್ಕೆ ಮಾಡ್ಕೊಳ್ತಾರೆ, ಒಳ್ಳೆ ಕಂಟೆಸ್ಟೆಂಟ್ಗಳನ್ನು ಇವರು ತಗೊಳಂಗೆ ಇಲ್ಲ ಅಂತ ಹೇಳಿ ಬಿಗ್ ಬಾಸ್ ಬಗ್ಗೆನೇ ಕೂಡ ಒಂದಷ್ಟು ಆರೋಪ ಮಾಡಿದ್ದು ಕೂಡ ಇದೆ. ಸೊ ಇವತ್ತು ನೋಡಿ, ಯಾರು ಅವತ್ತು ತೆಗಳಿದ್ರಲ್ಲ, ಇವತ್ತು ಅವರೇ ಹೊಗಳ್ತಾ ಇದ್ದಾರೆ, ಅವರೇ ಗೆಲ್ಲಬೇಕು ರಕ್ಷಿತಾ ಶೆಟ್ಟಿ ಅಂತ ಹೇಳಿ ಆಕೆಗೋಸ್ಕರ ದೇವರಲ್ಲಿ ಬೇಡಿಕೆ ಇಡ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಇವತ್ತು ಕರ್ನಾಟಕದ ಹೃದಯದಲ್ಲಿ ಇವತ್ತು ರಕ್ಷಿತಾ ಶೆಟ್ಟಿ ಮನೆ ಮಾಡಿದಾಳೆ ಅಂತಂದ್ರೆ ತಪ್ಪಿಲ್ಲ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಿಂದ ಅಲ್ಲಿ ಹೊರಗಡೆ ಬಂದು ಗಾರ್ಡನ್ ಏರಿಯಾದಲ್ಲಿ ನಿಂತ್ಕೊಂಡ್ರೆ, ಆ ವೇದಿಕೆ ಮೇಲೆ ನಿಂತ್ಕೊಂಡ್ರೆ ರಕ್ಷಿತಾ ಶೆಟ್ಟಿಗೆ ಜೈಕಾರ ಹಾಕ್ತಿದ್ದಾರೆ, ಬಹುಪರಾಕ್ ಹಾಕ್ತಿದ್ದಾರೆ. ಆಕೆನ ಗಟ್ಟಿ ತಬ್ಕೊಂಡು ಪ್ರೀತಿಯನ್ನ ಕೊಡ್ತಾ ಇರೋದನ್ನ ನೋಡಿ ರಕ್ಷಿತಾ ಶೆಟ್ಟಿ ಏನು ಮಾತಾಡ್ತಾಳೆ, ಯಾವ ರೀತಿ ಖುಷಿಯನ್ನ ಸಂಭ್ರಮಿಸ್ತಾಳೆ ಅನ್ನೋದನ್ನ ನಾವು ನೆಕ್ಸ್ಟ್ ಪ್ರೋಮೋದಲ್ಲಿ ನೋಡ್ಬೇಕಾಗತ್ತೆ. ಯಾಕಂತಂದ್ರೆ ಅದನ್ನ ಇನ್ನೂ ಅವರು ಹಂಚ್ಕೊಂಡಿಲ್ಲ, ಬಟ್ ಅವರನ್ನ ಅಪ್ಕೊಂಡಿದ್ದನ್ನು ಮಾತ್ರ ತೋರಿಸಿದ್ದಾರೆ. ಈಗ ನೆಕ್ಸ್ಟ್ ಸರದಿ ಧನುಷ್ ಅವ್ರು ನೋಡೋಣ. ಧನುಷ್ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ತುಂಬ ಕಷ್ಟಪಟ್ಟಿದ್ದೀನಿ ಅಂತ ಹೇಳಂಗಿಲ್ಲ ನಾನು. ಯಾಕಂತಂದ್ರೆ ಯಾರಾದ್ರೂ ಒಬ್ಬ ಮನುಷ್ಯ ಸಕ್ಸಸ್ ಆಗಬೇಕು ಅಂತಂದ್ರೆ ಕಷ್ಟ ಇಲ್ಲದೆ ಅವರು ಬೆಳೆಯಕ್ಕೆ ಸಾಧ್ಯ ಇಲ್ಲ. ಸೊ ನನ್ನ ಜರ್ನಿನ ನೀವು ನೋಡ್ಕೊಂಡೇ ಬಂದಿದ್ದೀರಾ. ಸೊ ಹಾಗಾಗಿ ನಾನು ನಿಮ್ಮ ಅಭಿಮಾನಿಯಾಗಿದ್ದೀನಿ, ಇವತ್ತು ನೀವು ನನ್ನ ಸ್ಟಾರ್ ಆಗಿದ್ದೀರಾ ಅಂತ ಹೇಳಿ ನಾನು ನಿಮ್ಮ ಸ್ಟಾರ್ ಆಗಿದ್ದೀನಿ ಅಂತ ಹೇಳ್ತಾರೆ. ಧನುಷ್ ಅವರ ಅಪ್ರೋಚ್ ಕೂಡ ಚೆನ್ನಾಗಿತ್ತು. ಮತ್ತು ಧನುಷ್ ಅವ್ರಿಗೂ ಕೂಡ ತುಂಬ ಜನ ಪ್ರೀತಿಯನ್ನು ತೋರಿಸ್ತಾ ಇದ್ದಿದ್ದನ್ನು ನಾವು ನೋಡ್ಬೋದು. Because ಏನಂತಂದರೆ ಅವ್ರದ್ದೊಂದು ಸೂಪರ್ ಹಿಟ್ ಸೀರಿಯಲ್ ಮೂಲಕ ಏನು ಧನುಷ್ ಅವರು ಕಾಣಿಸ್ಕೊಳ್ತಾರಲ್ವ ಆ ಸೀರಿಯಲ್ನಲ್ಲಿ, ಅಂದರೆ ಕಳೆದ ಸೀಸನಲ್ಲಿ ಭವ್ಯಗೌಡ ಇದ್ರಲ್ಲ, ಅವರ ಜೊತೆಗೆ ಆ ಗೀತಾ ಸೀರಿಯಲಲ್ಲಿ ಅತಿ ಹೆಚ್ಚಿನ ಫ್ಯಾನ್ಸ್ಗಳನ್ನು ಹೊಂದಿದೆ. ಅದರಲ್ಲೂ ಹೆಣ್ಮಕ್ಳ ಫ್ಯಾನ್ಸನ್ನು ಕೂಡ ಹೆಚ್ಚು ಗಳಿಸಿದಂತಹ ಧನುಷ್ ಅವರು ಬಿಗ್ ಬಾಸ್ ಮನೆಗೆ ಬಂದಾದಮೇಲೆ ಬರೀ ಆಟವನ್ನೇ ಫೋಕಸ್ ಮಾಡಿಬಿಟ್ರು. ವ್ಯಕ್ತಿತ್ವವನ್ನು ಅವರು ಅಂದರೆ ತಮ್ಮಲ್ಲಿ ತಾವೇ ಹೈಡ್ ಆಗಿಬಿಟ್ರು ಅವರು. ಅಷ್ಟಾಗಿ ತಮ್ಮ ವ್ಯಕ್ತಿತ್ವವನ್ನು ತೋರಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಸೊ ಹಾಗಾಗಿ ಧನುಷ್ ಅವ್ರಿಗೂ ಕೂಡ ಅಂತಂದ್ರೆ ಬಂದಂಥ ಅಭಿಮಾನಿಗಳು ಪ್ರೀತಿನ ತೋರಿಸ್ತಿದ್ದಾರೆ. ಕಾದ್ ನೋಡೋಣ ಧನುಷ್ ಅವ್ರಿಗೆ ಇನ್ನು ಯಾವ ರೀತಿಯಾಗಿ ಟ್ರೀಟ್ ಮಾಡ್ತಾರೆ ಅಭಿಮಾನಿಗಳು, ಬಂದಂಥ ಅಭಿಮಾನಿಗಳು. ಇನ್ನು ಧನುಷ್ ಇನ್ನು ಯಾವೆಲ್ಲ ರೀತಿಯಲ್ಲಿ ಅಪ್ರೋಚ್ ಮಾಡಿದ್ದಾರೆ, ನನಗೆ ವೋಟ್ ಮಾಡಿ ನೀವು ಅಂತ ಹೇಳಿ ಅದನ್ನ ಕಾದ್ ನೋಡ್ಬೇಕಾಗತ್ತೆ. ಇನ್ನು ಧ್ರುವಂತ್ ಅವರ ಸರದಿ, ಇನ್ನು ಕಾವ್ಯ ಶೈವ ಅವರ ಸರದಿ. ಕಾವ್ಯ ಶೈವ ಅವರು ಈ ಹಿಂದೆ ಸೀರಿಯಲ್ ಮಾಡಿಕೊಂಡು ಬಿಗ್ ಬಾಸ್ ಮನೆಗೆ ಬಂದಿದ್ರು. ಮತ್ತೆ ಅವ್ರದ್ದು ಇತ್ತೀಚೆಗೆ ಒಂದು ಸಿನಿಮಾ ಕೂಡ ತೆರೆ ಕಂಡಿತ್ತು. ಯಶ್ ಅವರ ತಾಯಿ ಪುಷ್ಪ ಅವರ ನಿರ್ಮಾಣದಲ್ಲಿ ನಡೆದಂತಹ ಆ ಒಂದು ಸಿನಿಮಾ. ಸೊ ಆ ಸಿನಿಮಾದ ಪ್ರಮೋಷನಲ್ಲಿ ಇದ್ರವರು, ಆ ಪ್ರಮೋಷನ್ ಮತ್ತೆ ಆ ಸಿನಿಮಾ ರಿಲೀಸ್ ಆಗುತ್ತೆ, ಪ್ರಮೋಷನ್ಸ್ ಎಲ್ಲ ಮುಗಿಯುತ್ತೆ, ತದನಂತರ ಅವ್ರು ಕಾಣಿಸ್ಕೊಂಡಿದ್ದೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಗಿಲ್ಲಿಯ ಜೊತೆಗೆ ಅವರು ಒಂದೊಳ್ಳೆ ಕಾಂಬಿನೇಷನ್ ಆದರು ಬಿಗ್ ಬಾಸ್ ಮನೆಗೆ ಬಂದ ನಂತರ. ಮತ್ತು ಗಿಲ್ಲಿಯ ತಲಹರಟೆ, ಗಿಲ್ಲಿಯ ಕಾಲೆಳಿಸ್ಕೊಳ್ಳೋವಂಥದ್ದು, ಗಿಲ್ಲಿ ಕಾಲೆಳೆಯೋದು, ಸೊ ಹೀಗೆ ಇವ್ರದ್ದೇ ಆದಂಥ ಒಂದಷ್ಟು ಗಿಲ್ಲಿ ಜೊತೆಗೆ ತುಂಟಾಟ, ಇದೆಲ್ಲವೂ ಕೂಡ ಜನಗಳಿಗೆ ಇಷ್ಟ ಆಗಿತ್ತು. ಅವರಿಬ್ಬರ ಪೇರ್, ಆ ಒಂದು ಕಾಂಬಿನೇಷನ್ನ ಮುಂದೆ ಹೀಗೆ ಇರಲಿ, ಇವರಿಬ್ಬರು ಹೀಗೆ ಚೆನ್ನಾಗಿರಲಿ ಅನ್ನೋ ಮಟ್ಟಿಗೆ ಇವರು ಜನಗಳಿಗೆ ಹತ್ರ ಆಗಲಿಕ್ಕೆ ಸಾಧ್ಯ ಆಯಿತು. ಮತ್ತು ಆಟ ಅಂತ ಬಂದರೆ ಆಟ ಆಡಲಿಲ್ಲ ಅಷ್ಟಾಗಿ, ಆದರೆ ವ್ಯಕ್ತಿತ್ವ ಅಂತಂದರೆ ವ್ಯಕ್ತಿತ್ವ ಗಿಲ್ಲಿ ಜೊತೆಗೆ ಹೆಚ್ಚು ಕಾಣಿಸ್ಕೊಂಡಿರೋ ಕಾರಣಕ್ಕಾಗಿ ಗಿಲ್ಲಿಗೆ ಸೀಮಿತ ಆಗ್ಬಿಟ್ರು ಇವರು ಅನ್ನೋ ರೀತಿಯಾಗಿ ಆಪಾದನೆ ಇದೆ ಇವ್ರ ಮೇಲೆ. ಎಸ್, ಇದನ್ನ ನೋಡಿದಂಥ ಅಭಿಮಾನಿಗಳು ಇವತ್ತೇನು ಕಾವ್ಯಳನ್ನ ನೋಡ್ಲಿಕ್ಕೆ ಯಾರೆಲ್ಲ ಬಂದಿದಾರಲ್ಲ ಅಭಿಮಾನಿಗಳು, ಕಾವ್ಯ ಎಂಟ್ರಿ ಆಗ್ತಾ ಇದ್ದಂತೆ, ವೇದಿಕೆ ಮೇಲೆ ಬರ್ತಾ ಇದ್ದಂತೆ ಕಾವ್ಯಕ್ಕೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಈ ಹಿಂದೆನೂ ಬಿಗ್ ಬಾಸ್ ಮನೆಗೆ ಅಭಿಮಾನಿಗಳು ಬಂದಿದ್ರು ನೋಡಿ. ಅಂದ್ರೆ ಅವತ್ತು ವಾರ ಪೂರ್ತಿ ಏನು ಟಾಸ್ಕ್ ಕೊಟ್ಟಿರೋದಿಲ್ಲ, ಕೊನೆಯದಾಗಿ ಕ್ಯಾಪ್ಟನ್ ಹೆಂಗಾಗ್ತಾರೆ ಅಂತಂದ್ರೆ ಹೊರಗಡೆ ಬಂದಂತ ಜನಗಳು ಯಾರಿಗೆ ಅತಿ ಹೆಚ್ಚು ಓಟ್ ಹಾಕ್ತಾರೆ ನೋಡಿ, ಅವರು ಕ್ಯಾಪ್ಟನ್ ಆಗೋ ಆ ಒಂದು ಟಾಸ್ಕ್ ಇತ್ತಲ್ಲ. ಅಂದ್ರೆ ಆಗ ಮಾಳು ನಿಪ್ನಾಳ್ ಅವರು ಕ್ಯಾಪ್ಟನ್ ಆದ್ರು ನೋಡಿ, ಅವಾಗ ಅಭಿಮಾನಿಗಳು ಬಂದಾಗ್ಲೂ ಕೂಡ ಇದೇ ರೀತಿಯಾದಂಥ ಪ್ರೀತಿಯನ್ನ ಕಾವ್ಯ ಅವರು ಅನುಭವಿಸಿದ್ರು. ಸೊ ಈಗ ಮತ್ತೆ ಎರಡನೇ ಚಾನ್ಸ್ ಈಗ ಕಾವ್ಯಾಳಿಗೆ. ಸೊ ಕಾವ್ಯನೂ ಕೂಡ ನಿಮ್ಮ ಪ್ರೀತಿಗೆ ನಾನು ಆಭಾರಿ, ಮೇಲೆ ನಾನು ಬಿಗ್ ಬಾಸ್ ಮನೆಗೆ ಬಂದಿದ್ದೆ ಈ ಪ್ರೀತಿನ ಗಳಿಸ್ಲಿಕ್ಕೆ, ನನಗೆ ತುಂಬ ಖುಷಿ ಆಗ್ತಾ ಇದೆ. ಸೊ ಈಗ ನಾನು ಕಪ್ಪು ಗೆಲ್ತೀನೋ ಇಲ್ಲೋ ನನಗೆ ಗೊತ್ತಿಲ್ಲ, ಈ ಒಂದು ಪ್ರೀತಿನ ಗಳಿಸಿದ್ನಲ್ಲ ಇದು ನನಗೆ ಸಾರ್ಥಕತೆಯನ್ನ ಮೂಡಿಸ್ತಾ ಇದೆ ಅನ್ನೋ ರೀತಿಯಾಗಿ ಕಾವ್ಯ ಹೇಳ್ತಿದ್ದಾರೆ. ಸೊ ನೋಡೋಣ ಕಾವ್ಯ ಇನ್ನು ಯಾವ ರೀತಿಯಾಗಿ ಮಾತಾಡಿರ್ತಾರೆ, ಅಭಿಮಾನಿಗಳು ಅವರು ಬಂದ ತಕ್ಷಣ ಅವ್ರಿಗೆ ಯಾವ ರೀತಿಯಾಗಿ ಪ್ರೀತಿನ ಕೊಟ್ಟಿದ್ದಾರೆ, ಇದೆಲ್ಲವನ್ನು ಕೂಡ ಕಾದ್ ನೋಡೋಣ. ಇನ್ನು ಧ್ರುವಂತ್ ಅವರ ಸರದಿ. ಧ್ರುವಂತ್ ಅವರು ಮಾತಾಡ್ತಾ ಕಣ್ಣೀರು ಹಾಕಿದ್ದನ್ನ ನಾವು ನೋಡ್ಬೋದು. ಅಭಿಮಾನಿಗಳನ್ನ ನೋಡಿದ ತಕ್ಷಣ ತುಂಬಾ ಖುಷಿ ಆಗ್ತಾರೆ ಅವರು. ಯಾಕಂತಂದ್ರೆ ನೋಡಿ, ಬಿಗ್ ಬಾಸ್ ಮನೆ ಒಳಗಡೆ ಇದ್ದಂಥ ಕಂಟೆಸ್ಟೆಂಟ್ಗಳಿಗೆ ಕನ್ಫ್ಯೂಷನ್ ಇರುತ್ತೆ, ಹೇಗೆ ನಮ್ಮನ್ನ ಜನ ಹೊರಗಡೆ ನೋಡ್ತಾ ಇದ್ದಾರೆ, ನಾವು ತೆಗೆದುಕೊಳ್ತಿರುವಂಥ ನಿರ್ಧಾರ ಸರಿಯಾಗಿದೆಯೋ ಇಲ್ವೋ, ಯಾವ ರೀತಿ ಆಟ ಹೋಗ್ತಾ ಇದೆ ನೋಡಿ. ವಾರದ ಅಂತ್ಯದಲ್ಲಿ ಸುದೀಪ್ ಅವರು ಬಂದ ನಂತರ ಅವ್ರೇನು ಕಾಮೆಂಟ್ಸ್ಗಳನ್ನ ಪಾಸ್ ಮಾಡ್ತಾರಲ್ಲ, ಅದ್ರ ಮೇಲೆ ಇವ್ರು ಅನಲೈಸ್ ಮಾಡ್ತಿರ್ತಾರೆ, ಓ ನನ್ನ ಆಟ ಸರಿಯಾಗಿ ಹೋಗ್ತಾ ಇದೆ, ಇಲ್ಲ ಇನ್ನೂ ಸ್ವಲ್ಪ ತಿದ್ಕೋಬೇಕು ಈ ರೀತಿಯಾಗಿ. ಬಟ್ ಹೊರಗಡೆ ಲಿಂಕೇ ಇರೋದಿಲ್ಲಲ್ವಾ. ಈ ರೀತಿ ಅಭಿಮಾನಿಗಳು ಬಂದಾಗ ಇವ್ರಿಗೊಂದು ಸ್ವಲ್ಪ ಏನಂತಂದ್ರೆ ಬೂಸ್ಟ್ ಸಿಗುತ್ತೆ. Because ಏನಂತಂತಂದ್ರೆ ಅವ್ರನ್ನ ಯಾವ ರೀತಿ ಪ್ರೀತಿಸ್ತಾ ಇದ್ದಾರೆ ಜನ, ಯಾವ ರೀತಿ ನೋಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಈಗ ಆ ಕನ್ಫ್ಯೂಷನಲ್ಲಿ ಇದ್ದಂತಹ ಧ್ರುವಂತ್ ಅವರಿಗೆ ಅಭಿಮಾನಿಗಳು ಕ್ಲಾರಿಟಿ ಕೊಟ್ಟಂಗಿದೆ. ಸೊ ಪ್ರೀತಿಸ್ತಾ ಇದ್ದೀವಿ ನಿಮ್ಮನ್ನ ಅಂತ ಹೇಳ್ದಂಗಿದೆ. ಕಾದ್ ನೋಡೋಣ ಯಾವ ರೀತಿಯಾಗಿ ಧ್ರುವಂತ್ ಅವರಿಗೆ ಜನ ಇನ್ನೂ ಏನೇನೆಲ್ಲ ಹೇಳಿದ್ರು ಅಂತ ಹೇಳಿ. ಸೊ ಧ್ರುವಂತ್ ಅವ್ರು ಏನು ಹೇಳ್ಕೊಳ್ತಾರೆ ಅಭಿಮಾನಿಗಳ ಮುಂದೆ ಅಂತಂತಂದ್ರೆ, ನೋಡಿ, ಇಲ್ಲಿವರೆಗೂ ನನ್ನ ಜರ್ನಿನ ನೀವು ನೋಡ್ಕೊಂಡೇ ಬಂದಿದ್ದೀರಿ, ಮನೆ ಎಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡಾಗ ನಾನು ಒಬ್ಬನೇ ಮನೆಯವರಿಗೆ ಆಟ ಆಡಿಸಿದ್ದಿದೆ ಅಂತ ಹೇಳ್ತಾರೆ ಅವರು. ಎಲ್ರಿಗೂ ನಾನು ಆಟ ಆಡಿಸಿದ್ದೀನಿ ಆ ರೀತಿಯಾಗಿ ಅಂತ ಹೇಳ್ತಾರೆ. ಅಂದರೆ ಕ್ವಾಟ್ಲೆ ಕೊಟ್ಟಿದ್ದನ್ನ ಗೊತ್ತಲ್ಲ ನಿಮಗೆ, ಆ ರೀತಿಗೆ ಕ್ವಾಟ್ಲೆ ಕೊಟ್ಟಿದ್ದಾರೆ ಇವರು ಬಿಗ್ ಬಾಸ್ ಮನೆಯಲ್ಲಿ. ಸೊ ಅದನ್ನು ಹೇಳ್ಕೊಂಡಿದ್ದಾರೆ. ಅಂದರೆ ಪಾಸಿಟಿವ್ ಆಗಿ ಎಷ್ಟು ಕನೆಕ್ಟ್ ಆದರೂ ಬಿಗ್ ಬಾಸ್ ಮನೆ ಅನ್ನೋದಕ್ಕಿಂತ ನೆಗೆಟಿವ್ ಆಗಿ ಕೂಡ ಇವರು ಸ್ವಲ್ಪ ಫೇಮಸ್ ಆಗಿದ್ದು ಕೂಡ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಒಟ್ಟಿನಲ್ಲಿ ರಕ್ಷಿತಾ ಶೆಟ್ಟಿ ಮತ್ತು ಗಿಲ್ಲಿ ಅವರಿಗೆ ಅಪಾರ ಪ್ರಮಾಣದ ಅಭಿಮಾನಿಗಳ ವರ್ಗ ಇದೆ. ಸೊ ಈಗ ಇಬ್ಬರು ಈಗ ಮುಖಾಮುಖಿ ಆಗುವ ಸಂದರ್ಭ, ಅಂದರೆ ಅಭಿಮಾನಿಗಳು ಮತ್ತು ಕಂಟೆಸ್ಟೆಂಟ್ ರಕ್ಷಿತಾ ಮತ್ತು ಗಿಲ್ಲಿ. ಸೊ ಈ ಒಂದು ಪ್ರೋಮೋದಲ್ಲಿ ರಕ್ಷಿತಾಳ ಒಂದು ರಿಯಾಕ್ಷನ್ ಮತ್ತು ರಕ್ಷಿತಾಳಿಗೆ ಜನ ಇನ್ನೂ ಏನೇನೆಲ್ಲ ಹೇಳ್ತಾರೆ ಅನ್ನೋದನ್ನು ತೋರಿಸಿಲ್ಲ. ಸೊ ಮುಂದಿನ ವಿಡಿಯೋದಲ್ಲಿ ಗಿಲ್ಲಿಯ ಜೊತೆಗೆ ರಕ್ಷಿತಾಳದ್ದು ಫುಟೇಜ್ ತೋರಿಸ್ಬೋದೇನೋ, ಕಾದ್ ನೋಡೋಣ ಏನಾಗ್ಬೋದು ಅಂತ ಹೇಳಿ. ಸೊ ಅಭಿಮಾನಿಗಳ ಕೈಯಲ್ಲಿ ಈಗ ಯಾವ ರೀತಿ ಯಾರಿಗೆ ಓಟ್ ಹಾಕ್ತಾರೆ ಅನ್ನೋದ್ರ ಮೇಲೆ ನಿಂತಿದೆ, ಅಭಿಮಾನಿಗಳೇ ನಿರ್ಧಾರ ಮಾಡ್ತಾರೆ ಅಂತ ಬಿಗ್ ಬಾಸ್ ಹೇಳ್ತಿದ್ದಾರೆ. ಕಾದ್ ನೋಡೋಣ, ಬಿಗ್ ಬಾಸ್ ಅಭಿಮಾನಿಗಳು ಹಾಕುವಂಥ ಓಟ್ಗಳ ಮೇಲೆಯೇ ವಿನ್ನರ್ನ ನಿರ್ಧಾರ ಮಾಡ್ತಾರಾ ಅಥವಾ ಇವ್ರದ್ದೇ ಆದಂಥದ್ದು ಒಂದು ಇರುತ್ತಲ್ಲ ಅಂತಂದರೆ ಇವರನ್ನೇ ವಿನ್ನರ್ ಮಾಡಬೇಕು ಅಂತ ಹೇಳಿ ಆ ಥರದ್ದು ಏನಾದರೂ ಸ್ಟ್ರಾಟರ್ಜಿ ಆಗುತ್ತಾ? ಕಾದ್ ನೋಡೋಣ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.